ಲಕ್ಷದ ತೊಂಬತ್ತಾರು ಸಾವಿರ ಜನ, ಲಕ್ಷದ ತೊಂಬತ್ತಾರು ಸಾವಿರ ಜನ ಶರಣ ಶರಣಿಯರು ಶಿವಾನುಭವ ಮಂಟಪದೊಳಗ ಎಷ್ಟು ಮಂದಿ ಅದಾರ? ಲಕ್ಷದ ತೊಂಬತ್ತಾರು ಸಾವಿರ ಜನ ಅದಾರ. ಬಸವಣ್ಣ ಏನದಾನಂತ, ಅನ್ನ ಬಸವಣ್ಣ ಏನದಾನಂತ ಇಲ್ಲಿ ಇರುವಂತ ಎಲ್ಲ ಶರಣರಿಗೆ ತಿಳಿಸೋ ಸಲುವಾಗಿ ಅಲ್ಲಮ ಪ್ರಭುಗಳು ಹಿಂಗೆ ಕೂತಿದ್ರು ಎಲ್ಲರೂ ಪ್ರವಚನದಾಗ. ಅನ್ನ ಬಸವಣ್ಣ ಎಷ್ಟು ದೊಡ್ಡವದಾನ ಇವರೆಲ್ಲರಿಗೂ ಗೊತ್ತಾಗಲಿ ಅಂತ ಅಲ್ಲಮ ಪ್ರಭುಗಳು ಒಂದು ಮಾತಂದ್ರು. ಇಷ್ಟೆಲ್ಲ ಕುಂತಂತ ಶರಣರೊಳಗ ಯಾರ ಭಕ್ತ ಅಂದ್ರು. ಇಷ್ಟೆಲ್ಲ ಕುಂತಂತ ಶರಣರೊಳಗ ಯಾರ ಭಕ್ತ? ಇವ್ರ ಕೈ ಎತ್ತುಕಿಂತ ಮೊದಲು ಬಸವನ ಎದ್ದ ನಿಂತ, ಅನ್ನ ಬಸವನ ಎದ್ದ ನಿಂತ ತಲಿ ಬಾಗ್ಸಿ ಹೇಳ್ತಾನ, ದೇವಾ ಪ್ರಭುದೇವ ನಾನೊಬ್ಬನೇ ಭಕ್ತ ಅಂತ. ಏನಂದ? ಬಸವನ ಎದ್ದ ನಿಂತ ನಾನೊಬ್ಬನೇ ಭಕ್ತ. ತೆಳಗ್ ಕೂತವ್ರ ತಲೆಯಾಗ ಬೆಂಕಿ ಬಿಡ್ತು. ಮಂದಿ ಮುಂದೆ ಮಾತಾಡಂಗಿಲ್ಲ, ಹಿಂದೆ ಮಾತಾಡ್ತಾರ. ಮಾತಾಡ್ತಾರ ಅಂದ್ರೆ ಕಿವ್ಯಾಗ ಕಿವ್ಯಾಗ. ಹ್ಞೂ, ದಿನಕ್ಕೆ ಮೂರು ಸಲ ಲಿಂಗ ಪೂಜೆ ಮಾಡ್ತೀವಿ, ದಿನ ನಮ್ಮ ಮನ್ಯಾಗ ಗುರುಗಳನ್ನ ತಂದು ದಿನ ಉಣಿಸ್ತೀವಿ. ಇಪ್ಪತ್ತು ಇಪ್ಪತ್ತು ವರ್ಷ ಹಳಿ ಇಟ್ಟೆಲ್ಲ ಆಗಿ ನಾವು ಭಕ್ತರಲ್ಲೇನ? ಕಿವ್ಯಾಗ ಕಿವ್ಯಾಗ ಮಾತಾಡತ್ರಿ. ನಾವು ಭಕ್ತರಲ್ಲ, ನಾನೊಬ್ಬನೇ ಭಕ್ತ ಅಂತ ಬಸವನ್ ಅಂತಾನಂದ್ರೆ ಇದು ಯೋಗ್ಯನು? ಏನ್ ನಾಲ್ಕು ಮಂದಿ ಕೂಡಿ ಇದನ್ನು ಕೇಳೇ ಬಿಡೋಣ ಅಂತ ಕೆಲವು ಮಂದಿ ಅಂತಿದ್ರು. ದೊಡ್ಡವ್ರ ಸುದ್ದ ನಮ್ಗೆ ಯಾಕಂತಿದ್ರು. ಹಿಂಗ ಆತಂದ್ರೆ ಎಲ್ಲ ಅವಂದಾದ್ರೆ ನಮ್ದೇನಂತಿದ್ರು. ಅಲ್ಲಿ ಮ್ಯಾಳೆ ಎತ್ತ ಇಂಥ. ಆದ್ರೆ ಅಲ್ಲಮ ಪ್ರಭುಗಳು ಕೇಳ್ತಾರೆ, ಇವ್ರು ಕಿವ್ಯಾಗ ಕಿವ್ಯಾಗ ಮಾತಾಡುವ ಹೊತ್ನ್ಯಾಗ ಅಲ್ಲಮ ಪ್ರಭುಗಳು ಒಂದು ಮಾತು ಕೇಳ್ತಾರೆ. ಬಸವಣ್ಣ, ನೀನು ಒಬ್ಬ ಭಕ್ತ ಅಂತ ಹೇಳ್ತೀಯಲ್ಲ, ನೀವೊಬ್ಬ ಭಕ್ತ ಆದ ಬಳಕ ಇಲ್ಲಿ ಕುತ್ತಂತ ಲಕ್ಷದ ತೊಂಬತ್ತಾರು ಸಾವಿರ ಜನ ಅದಾರಲ್ಲ, ನೀವೊಬ್ಬ ಭಕ್ತ ಆದ ಬಳಕ ಇವ್ರು ಯಾರು? ಈ ಕುತ್ತವ್ರಿದ್ರಲ್ಲ, ಹಾ ಅವ್ರವ್ರಿಗೆ ಎತ್ತೆತ್ ಚಲೋ ಆತ್ ತಗೋ, ನಾವ್ಯಾಕೆ ಕೆಟ್ಟಾಗೋನು? ಈ ಮಂದಿ ಬೆಂಕಿಯಾಗ ತೆನಿ ಸುಟ್ಕೊಳ್ಳೋ ಮಂದಿ ಭಾಳ. ಅಲ್ಲಮ ಪ್ರಭು ಇಲ್ಲಿ ಭಕ್ತರು ಯಾರಂದ್ರು? ನಾನೊಬ್ಬನೇ ಭಕ್ತ ಅಂದ. ಇವ್ರ ಚರ್ಚಾ ನಡೀತು. ಬಸವನ್ ಎರಡನೇ ಮಾತು ಅಲ್ಲಮ ಪ್ರಭು ಕೇಳ್ತಾರ, ನೀನೊಬ್ಬ ಭಕ್ತ ಆದ ಬಳಕ ಇಲ್ಲಿ ಇದ್ದವ್ರಿಲ್ಲ ಲಕ್ಷದ ತೊಂಬತ್ತಾರು ಸಾವಿರದಲ್ಲ, ಇವರೆಲ್ಲ ಯಾರು? ಅವಾಗ ಬಸವನಂದ, ನಾನೊಬ್ಬನೇ ಭಕ್ತ, ಇಲ್ಲಿ ಇರ್ತಕ್ಕಂಥವ್ರೆಲ್ಲ ಸಾಕ್ಷಾತ್ ಕೂಡಲ ಸಂಗಮ ದೇವರು, ಇವರೆಲ್ಲ ದೇವರದಾರ.
ಬಸವಣ್ಣನ ಚರಿತ್ರೆನ ಹೇಳಬೇಕಾದ್ರೆ ಅದ್ಭುತವಾಗಿರ್ತಕ್ಕಂಥ ಸಮತಾವಾದಿ ಬಸವಣ್ಣ ಮೂಢನಂಬಿಕೆಯನ್ನು ಬಸವಣ್ಣ ತೆಗೆದುಹಾಕಿದ. ಎಲ್ಲರೂ ಸಮವಾಗಿರುವಂಥ, ಎಲ್ಲರೊಳಗಿರುವಂಥ ಪರಮಾತ್ಮ. ಹಳೆ ಕಾಲ ಹೆಂಗಿತ್ತು ಗೊತ್ತೇನು? ಒಬ್ಬ ಸರ್ವಸಾಮಾನ್ಯವಾಗಿರುವಂಥ ಮನುಷ್ಯ ಊರಾಗ ಬರ್ಬೇಕಾದ್ರೆ ಕೊಳ್ಳಾಗ ಒಂದು ಕುಡುಕಿ ಕಟ್ಕೊಂಡು ಬರ್ಬೇಕು, ಸಣ್ಣದ ಮಣ್ಣಿಂದ. ಊರಾಗ ಬರ್ಬೇಕಾದ್ರೆ ಕೊಳ್ಳ ಕಟ್ಕೊಂಡು ಬರ್ಬೇಕ್ರಿ. ಯಾಕ್ರಿ ಯಾಕ್ರಿ? ಸರ್ವಸಾಮಾನ್ಯ ಜಾತಿಯೊಳಗಿರೋ ಮನುಷ್ಯ ಪ್ಯಾಟ್ಯಾಗ ರಸ್ತಾದ ಮ್ಯಾಗ ಹೋಗುತ್ನ್ಯಾಗ ಉಗುಳುದಿಲ್ರಿ. ಅವ್ರು ಉಗುಳಿದ ನಾವು ಚಪ್ಪಲ್ಗಾಲೆ ತುಳಿದ್ರು ಸಹಿತ ಅವ್ರು ಉಗುಳಿದ್ ನಾವು ತುಳಿದೀವಲ್ಲ, ನಾವೆಲ್ಲೋ ಮತ್ತೆ ಹೋಗಿ ದೊಡ್ಡ ಪೂಜೆ ಹಾಕಿ ಮಾಡಿ ನಾವು ಶುದ್ಧಾಗಿ ಬರಕ್ಕೆ ಎಲ್ಲೋ ಕಾಶಿಗೋ ಎಲ್ಲೋ ಹೋಗ್ಬೇಕಾಗ್ತಿತ್ತು. ಹಳೆ ಕಾಲ ಹೆಂಗಿತ್ತು ನಿಮ್ಗೆ ಗೊತ್ತಿರಲಿ. ಒಬ್ಬ ಸಾಮಾನ್ಯವಾಗಿರುವಂಥ ಮನುಷ್ಯ, ನಾವು ಸಾಮಾನ್ಯ ಅಂತೀವಿ, ಈ ಸಾಮಾನ್ಯ ಅನ್ನೋದು ಕಿತ್ತು ತೆಗೆದ ಬಸವಣ್ಣ. ಸಾಮಾನ್ಯವಾಗಿರುವಂಥ ಒಬ್ಬ ಬಡ ಮನುಷ್ಯ ಊರಾಗ ಬರ್ಬೇಕಾಗಿತ್ತಂದ್ರೆ ಬೆನ್ನಿಗೊಂದು ಕೊರಿ ಕಟ್ಕೊಂಡು ಬರ್ಬೇಕು. ಕೊರಿ ಅಂದ್ರೆ ಗೊತ್ತಾತ್ರಿ? ಮುಳ್ಳು ಕೊರಿ ಗೊತ್ತಾತತಿಲ್ಲ? ಮುಳ್ಳು ಕೊರಿ ಕಟ್ಕೊಂಡು ಬರೋದ್ರಿ. ಯಾಕಂದ್ರೆ ನಡು ಊರಾಗಿಂದ ನಾವು ಹೊಂಟಂದ್ರೆ ಅವನ ಕಾಲು ಹೆಜ್ಜೆ ಮೂಡಿದ್ವು ಅಂದ್ರೆ ಮನಾಗ ಮೂಡ್ತಾವಲ್ಲ ಹೆಜ್ಜೆ, ಆ ಹೆಜ್ಜೆ ಮ್ಯಾಗ ನಾವು ದೊಡ್ಡ ಕುಲದವ್ರು ಆತನ ಹೆಜ್ಜೆ ಮ್ಯಾಗ ಹೆಜ್ಜೆ ಮಾಡ್ರೆ ಯಾಕೆ ಕಟ್ಟೋದು ಗೊತ್ತೇನ್ರಿ? ಅವ್ನು ನಡ್ಕೋತ ಬಂದಂಗೆ ಅದು ಕೊರಿ ಎಲ್ಲ ಕಸ ಹುಡ್ಕೋತ ಬರ್ತಿತ್ತು, ಉಗುಳುವುದಿಲ್ಲ ಕೊಳ್ಳಾಗ ಇದನ್ನು ಕಟ್ಕೊಳ್ಳೋದು. ಅಂಥ ಕಾಲದೊಳಗೆ ಗುಡಿಯೊಳಗೆ ಬರಬಾರ್ದು ಇಲ್ರಿ. ಸರ್ವಸಾಮಾನ್ಯವಾಗಿರ್ತಕ್ಕಂಥವ್ರು ನಾ ಗುಡಿ ಒಳಗೆ ಬರಬಾರ್ದು. ಅದಕ್ಕೆ ಬಸವಾನಂದ ನಾಲ್ಕು ಗೋಡೆ ಹೊರಗೊಂದು ಕೀಲಿ ಹಾಕೊಂಡ ಒಂದು ಗರ್ಭಗುಡಿ ಒಳಗೆ ಕಾವಲ ಮಾಡಿಸ್ಕೊಳ್ದೈತಿಲ್ಲ, ಅದು ದೇವರಲ್ಲ. ಜಗದಗಲ ಮಿಗಿಲಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಆಕಾಶ ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ. ಇಂಥ ಜಗತ್ತು ವಿಶ್ವ ತುಂಬಿರುವಂತಹ ಲಿಂಗ ಅದನ್ನ ಪರಮಾತ್ಮ ಅವು ಕೈಯೊಳಗೆ ಬಂದು ಉದ್ಧಾರ ಮಾಡ್ತಕ್ಕಂಥವ. ಗುಡಿ ಒಳಗೆ ಹೋಗೋದು ಬೇಡ, ಇದೇ ಗುಡಿ ಆಗಲಿ ಈ ಕೈ ಪೀಠ ಆಗಲಿ, ಕೈ ಮಾಗಿರ್ತಕ್ಕಂಥವನೇ ಸಾಕ್ಷಾತ್ ಶಿವ. ನಾವೆಲ್ಲರೂ ಪ್ರವಚನ ಹೇಳ್ತೀವಿ, ನಾವು ಕೇಳ್ತೀವಿ, ಆದ್ರೆ ಸಮಾಜದಾಗ ನಾವೆಲ್ಲನೂ ಸಮ ಅನ್ನಂಗಿಲ್ಲ. ಬಸವಣ್ಣ ಕತೆ ಎಲ್ಲರೂ ಹೇಳ್ತೀವಿ ನಾವು, ಹೌದಿಲ್ಲ? ಹೇಳಕ್ಕೆ ಚಂದ, ಕೇಳಕ್ಕೆ ಚಂದ. ನಾನು ಹಾಡಿ ಹಾಡಿ ಹೇಳ್ತೇನೆ, ಏ ಭಾರಿ ಸ್ವಾಮಿಗಳು ಇಟ್ಟಂದು ನಾನು ದಕ್ಷಿಣ ತೊಗೊಂಡು ಹೋಗ್ತೀನಿ. ಆದ್ರೆ ಬಸವಣ್ಣ ಹೇಳಲಿಲ್ಲ, ಯಾವುದನ್ನು ಹೇಳಾತನಲ್ಲ. ಎಲ್ಲಿ ಊರು ಹೊರಗೆ ಜನ ಅದಾರ, ಯಾರೂ ನೀರ ಅನ್ನ ಸಹಿತ ಏನೂ ಇರ್ಲಾರ್ದ ದೂರ ದೂರ ಅಂತಾರಲ್ಲ, ಅವ್ರ ಜೊತೆ ಹೋಗಿ ಸ್ನಾನ ಮಾಡಿದ, ಮೂಢ ನಂಬಿಕೆಯನ್ನು ಅಳಿಸಿದ.
ಮೂಢನಂಬಿಕೆ ನಳಿಸಿದ, ಅಸ್ಪೃಶ್ಯವಾಗಿ ಹೊಲಸೇನೋ ತಿನ್ಕೋತ ಮಾಡ್ಕೋತ ದುರ್ಗವ್ವ ಮರ್ಗವ್ವ ಆ ದೆವ್ವ ಈ ದೇವಿ ಅಂತ ತಿಳ್ಕೊಂಡು ಮೂರು ವರ್ಷಕ್ಕೋ ನಾಲ್ಕು ವರ್ಷಕ್ಕೋ ಜಾತ್ರೆ ಮಾಡಿ ಯಾವ ಒಂದು ದೇವಿ ಹೆಸರು ಮ್ಯಾಗ ಯಾವುದೋ ಒಂದು ಪಾಪ ನಿಷ್ಪಾಪವಾಗಿರುವಂಥ ಒಂದು ಜೀವ ಒಂದು ಪ್ರಾಣಿ ಊರಾಗೆಲ್ಲ ಮೆರವಣಿಗೆ ಮಾಡಿ ಅದರ ಕಾಲ ಕಟ್ಟಿ ದೇವ್ರ ಮುಂದೆ ಅದನ್ನು ಕಡ್ದ ಅದು ಜೀವ ತಳಮಳ ಮಾಡಿ ಸತ್ತ ಬಳಿಕ ಆ ರಕ್ತ ದೇವರ ಅಭಿಷೇಕ ಮಾಡಿ ಎಲ್ಲರೂ ಹಂಚ್ಕೊಂಡು ತಿಂತಿರಲ್ಲ, ಇದು ಮನುಷ್ಯ ಮಾಡೋದು ಚಲೋ ಅಲ್ಲ. ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ಕರುಣವಿರಲಿ ಜೀವರೋಳು ನೀತಿ ವಿಧನಾಗು.